Khelo India ಸೌತ್ ಝೋನ್ ವುಶು ಲೀಗ್ ಪಂದ್ಯಾವಳಿಗಳಲ್ಲಿ ಬೆಳಗಾವಿ ವುಶು ಪಟುಗಳ ಸಾಧನೆ, ಗಣ್ಯರಿಂದ ಸನ್ಮಾನ. ಕೊಯಿಮುತ್ತೂರಿನಲ್ಲಿ ನಡೆದ ಖೇಲೋ ಇಂಡಿಯಾ ವುಮೆನ್ಸ್ ವುಶು ಲೀಗ್ ಪಂದ್ಯಾವಳಿಗಳಲ್ಲಿ ಬೆಳಗಾವಿ ಜಿಲ್ಲೆಯ ಹದಿನೈದು ಕ್ರೀಡಾಪಟುಗಳ ತಂಡ ಭಾಗವಹಿಸಿ ಬೆಳ್ಳಿ ಮತ್ತು ಕಂಚಿನ ಪದಕ ಪಡೆದುಕೊಂಡಿದ್ದು, ಜೊತೆಗೆ ಜಿಲ್ಲೆಯ ಇಬ್ಬರು ಕೋಚ್ಗಳು ಕರ್ನಾಟಕ ರಾಜ್ಯದ ಕೋಚ್ ಆಗಿ ಆಯ್ಕೆಗೊಂಡಿದ್ದಾರೆ. ಈ ಎಲ್ಲರನ್ನೂ ಗಣ್ಯರು ಸನ್ಮಾನಿಸಿದ್ದಾರೆ. ತಮಿಳುನಾಡಿನ ಕೊಯಿಮುತ್ತೂರಿನಲ್ಲಿ ಜನವರಿ ಹದಿನೆಂಟರಿಂದ ಜನವರಿ ಇಪ್ಪತ್ತೊಂದರವರೆಗೆ ನಡೆದ ಖೇಲೋ ಇಂಡಿಯಾ ಸೌತ್ ಝೋನ್ನ ವುಮೆನ್ಸ್ ವುಶು ಲೀಗ್ ಪಂದ್ಯಾವಳಿಗಳಲ್ಲಿ ಬೆಳಗಾವಿ ವುಶು ಅಸೋಸಿಯೇಷನ್ನ ಜನರಲ್ ಸೆಕ್ರೆಟರಿ ಮತ್ತು ಕೋಚ್ ಸಂದೀಪ್ ಪಾಟೀಲ್ ಹಾಗೂ ಖಜಾಂಚಿ ಮತ್ತು ಕೋಚ್ ರೋಹಿತ್ ಗುಣಕೆ ಇವರ ನೇತೃತ್ವದಲ್ಲಿ ಕ್ರೀಡಾಪಟುಗಳಾದ ಜ್ಯೋತಿ ಘಾಟ್ಗೆ, ದೀಪಾ ತಳವಾರ್, ಸ್ನೇಹಾ ಜಾಧವ್, ಸೃಷ್ಟಿ ಶಿರಗುಪ್ಪಿ, ಅಕ್ಷತಾ ಕಳಿಮನಿ, ನಿಖಿತಾ ಶಿಗಿಹಳ್ಳಿ, ಭಾಗ್ಯಶ್ರೀ ಜಾಧವ್, ಭಕ್ತಿ ಪೋಟಿ, ಭಕ್ತಿ ಹಿಡ್ಕಲ್, ಪೂರ್ವಾ ಪಾಟೀಲ್, ಭೂಮಿಕಾ ತೆಗಡಿ, ದೀಪಾ ಹೊತಗನ್ನವರ್, ಶ್ರಾವಣಿ ರಾಯಗೊಂಡವರ್, ಲಕ್ಷ್ಮೀ ಬಡಿಗನ್ನವರ್, ದೀಪಾ ತಳವಾರ್, ಅಶ್ವಿನಿ ಪಂತಿ ಹೀಗೆ ಒಟ್ಟು ಹದಿನೈದು ಜನರ ತಂಡ ಭಾಗವಹಿಸಿತ್ತು. ಈ ಪಂದ್ಯಾವಳಿಗಳಲ್ಲಿ ಕರ್ನಾಟಕ ರಾಜ್ಯದ ಕೋಚ್ ಆಗಿ ಸಂದೀಪ್ ಪಾಟೀಲ್ ಮತ್ತು ರೋಹಿತ್ ಗುಣಕೆ ಆಯ್ಕೆಗೊಂಡಿದ್ದಾರೆ. ಅದರಂತೆ ಪಂದ್ಯಾವಳಿಗಳಲ್ಲಿ ಜ್ಯೋತಿ ಘಾಟ್ಗೆ ಮತ್ತು ದೀಪಾ ತಳವಾರ್ ಬೆಳ್ಳಿ ಪದಕ ಪಡೆದುಕೊಂಡರೆ, ಸ್ನೇಹಾ ಜಾಧವ್, ಸೃಷ್ಟಿ ಶಿರಗುಪ್ಪಿ, ಅಕ್ಷತಾ ಕಳ್ಳಿಮನಿ, ನಿಖಿತಾ ಶಿಹಿಹಳ್ಳಿ, ಭಾಗ್ಯಶ್ರೀ ಜಾಧವ್, ಭಕ್ತಿ ಪೋಟಿ, ಭಕ್ತಿ ಹಿಡ್ಕಲ್ ಇವರು ಕಂಚಿನ ಪದಕ ಪಡೆದುಕೊಂಡಿದ್ದಾರೆ. ಈ ಎಲ್ಲ ಕ್ರೀಡಾಪಟುಗಳಿಗೆ ಹಾಗೂ ಕರ್ನಾಟಕ ರಾಜ್ಯ ಕೋಚ್ ಆಗಿ ಆಯ್ಕೆಗೊಂಡಿರುವ ಸಂದೀಪ್ ಪಾಟೀಲ್ ಮತ್ತು ರೋಹಿತ್ ಗುಣಕೆಯವರನ್ನು ಕಾಗವಾಡ ಶಾಸಕರಾದ ರಾಜು ಕಾಗೆ ಹಾಗೂ ಅಮೋಲ್ ಜನಕಲ್ಯಾಣ ಪ್ರತಿಷ್ಠಾನದ ಸಂಸ್ಥಾಪಕರು ಮತ್ತು ಬೆಳಗಾವಿ ಉಷು ಅಸೋಸಿಯೇಷನ್ನ ಅಧ್ಯಕ್ಷರಾದ ಡಾಕ್ಟರ್ ಅಮೋಲ್ ಸರಡೆಯವರು ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಈ ಸಮಯದಲ್ಲಿ ಡಾಕ್ಟರ್ ಸಂಗೀತಾ ಸರಡೆ, ರಾಜಗೊಂಡ ಪಾಟೀಲ್, ಚಂದ್ರಕಾಂತ್ ಲಂಗೋಟಿ, ಅಣ್ಣಾಸಾಬ್ ಸರಡೆ, ಚಂದ್ರಕಾಂತ್ ಕೋಳಿ, ಸತೀಶ್ ಬೆಕ್ಕೇರಿ, ಕಾಡ್ಗೊಂಡ ಪಾಟೀಲ್, ಸೋಮನಾಥ್ ಹೂಗಾರ್, ಉಮೇಶ್ ಸರಡೆ, ಗಿರೀಶ್ ಪಾಟೀಲ್, ಅಭಿಷೇಕ್ ಸುತಾರ್ ಸೇರಿದಂತೆ ಗಣ್ಯರು ಹಾಗೂ ಪಾಲಕರು ಉಪಸ್ಥಿತರಿದ್ದರು.
ನನ್ನ ಹೆಸರು ಸೃಷ್ಟಿ ಶೇಖರ್ ಶಿರುಪೆ. ನಾವು ಇವತ್ತು ತಮಿಳುನಾಡಿಗೆ ಬಂದಿದ್ದೇವೆ. ಇಲ್ಲಿ Khelo India national ಸೌತ್ ಝೋನ್ wushu ಕ್ರೀಡೆಗೆ ಆಯ್ಕೆಯಾಗಿರುತ್ತೇವೆ. ನಮಗೆ ನಮ್ಮ ಬೆ ಕರ್ನಾಟಕ ವುಶು ಸಂಸ್ಥೆ ಮತ್ತು ಬೆಳಗಾವಿ ವುಶು ಸಂಸ್ಥೆಯು ನಮಗೆ ತುಂಬ ಪ್ರೋತ್ಸಾಹ ನೀಡಿ ನಮ್ಮನ್ನು ಬೆಳೆಸುತ್ತಿದೆ. ಆದ್ದರಿಂದ ನಮಗೆ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚಿನ ಸಾಧನೆಗಳನ್ನು ಮಾಡಲು ಸಹಾಯವಾಗುತ್ತಿದೆ. ನಮ್ಮ ಮುಂಬರುವ ಜೀವನದಲ್ಲಿ ಖೇಲೋ ಇಂಡಿಯಾ ನ್ಯಾಷನಲ್ ವುಶು ಕ್ರೀಡೆಯಿಂದ ಗೆದ್ದ ಸರ್ಟಿಫಿಕೇಟ್ಸ್ಗಳಿಂದ ನಮಗೆ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಮತ್ತು ಸರ್ಕಾರಿ ನೌಕರಿಗಳಲ್ಲಿ ಆಟಗಾರರ ಮೀಸಲಾತಿಯ ಸಹಾಯ ಸಹಾಯಕವಾಗುತ್ತದೆ. ನಮ್ಮ ಮಾಸ್ಟರ್ಗಳಾದ ಸಂದೀಪ್ ಪಾಟೀಲ್ ಸರ್ ಮತ್ತು ರೋಹಿತ್ ಗುಂಡ್ಕೆ ಸರ್ ಮತ್ತು ಜ ಸಂತೋಷ್ ಚಿನ್ನಾಳ್ ಸರ್ ಇವರಿಗೆ ವುಶು ವಿದ್ಯಾರ್ಥಿಗಳಿಂದ ಮನಪೂರ್ವಕ ಧನ್ಯವಾದಗಳು.
Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.